ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಒಂದು ಪ್ರಮುಖ ಸುದ್ದಿ ಅಂತ ಹೇಳ್ಬೋದಾಗಿರುವಂಥದ್ದು SSLC ಮತ್ತು 2nd PUC ಪರೀಕ್ಷೆ 2023-24ನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಿದಾರಲ್ಲ, ಈ ಒಂದು ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ 3 ಬಾರಿ ಪರೀಕ್ಷೆನ ಅವಕಾಶ ಕೊಡ್ತೇವೆ ಈ ವರ್ಷದಿಂದ ಅಂತ ಪರೀಕ್ಷೆಯಲ್ಲಿ ಚೇಂಜಸ್ಸನ್ನು ಕೂಡ ಮಾಡಿದ್ರು ಇಲಾಖೆ ಕಡೆಯಿಂದನೇ. ಸೊ ಈ ಒಂದು ಇಲಾಖೆ ಕಡೆಯಿಂದ ಇದೀಗ ಒಂದು ಮತ್ತೆ ಸರ್ಕಾರದ ಕಡೆಯಿಂದ ತಿದ್ದುಪಡಿ ಕೂಡ ಆಗಿರತಕ್ಕಂಥದ್ದು. ಪರೀಕ್ಷೆ 1, 2, 3 ಅಂತ ಏನು ಮಾಹಿತಿನ ಕೊಟ್ಟಿದಾರಲ್ಲ, ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ತಿದ್ದುಪಡಿನ ಮಾಡಿರ್ತಕ್ಕಂಥದ್ದು. ಸೊ ಏನೇನು ತಿದ್ದುಪಡಿ ಆಗಿದೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಇದರಿಂದ ಗುಡ್ ನ್ಯೂಸ್ ಆಗುತ್ತೆ, ಯಾರಿಗೆ ಒಂದು ಬ್ಯಾಡ್ ನ್ಯೂಸ್ ಆಗುತ್ತೆ, ಏನು ಎತ್ತ, ಸೊ ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರ್ತಕ್ಕಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ನೀವೇನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. Kannada Veda ಯೂಟ್ಯೂಬ್ ಚಾನಲ್ ಎಲ್ಲ ಎಜುಕೇಷನ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಅಂತ ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ವೀಕ್ಷಣೆ ಮಾಡ್ತಾ ಇರ್ಬೋದು. ಟೆಲಿಗ್ರಾಮಲ್ಲಿ ಆಗ್ತಾ ಇರ್ತೀವಿ ಅಂತ ಹೇಳ್ತಾ, ಮತ್ತೆ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರನ ಪಡ್ಕೋಬೋದಾಗಿರುತ್ತೆ. ಸಾಕಷ್ಟು ಮೆಸೇಜ್ಗಳು ಬರ್ತಿರುತ್ತೆ, ನೀವು ಮೆಸೇಜನ್ನು ಮಾಡಿದ್ರೆ ನಾವು ಆದಷ್ಟು ರಿಪ್ಲೈ ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. SSLC ಮತ್ತು 2nd PUC ವಿದ್ಯಾರ್ಥಿಗಳಿಗೆ ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಸೊ ಇದಕ್ಕೆ ಇಲ್ಲಿ ಇಲಾಖೆ ಕಡೆಯಿಂದ ಅಂದ್ರೆ ಇವಾಗ Karnataka ಸರ್ಕಾರದ ಕಡೆಯಿಂದ ತಿದ್ದುಪಡಿ ಮಾಡಿಬಿಟ್ಟು ಆದೇಶನ ಪ್ರಕಟ ಮಾಡಿರುವಂಥದ್ದು ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು ವಿದ್ಯಾರ್ಥಿಗಳು. ಸೊ ಹಿಂದೆ ಏನಿತ್ತು, ಸೊ ವಿದ್ಯಾರ್ಥಿಗಳಿಗೆ
ವಿದ್ಯಾರ್ಥಿಗಳು Oswaal Books ರವರ ಕಡೆಯಿಂದ SSLC ವಿದ್ಯಾರ್ಥಿಗಳಾಗಿರ್ಬೋದು, 2nd PUC ವಿದ್ಯಾರ್ಥಿಗಳಾಗಿರ್ಬೋದು, Karnataka ಒಂದು ಬೋರ್ಡ್ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಚಾಪ್ಟರ್ ವೈಸ್ ಒಂದು ಟಾಪಿಕ್ ಮತ್ತು ಕ್ವಶನ್ ಬ್ಯಾಂಕ್ಗಳನ್ನು ರೆಡಿ ಮಾಡಿ ಕೊಡ್ತಾ ಇರುವಂಥದ್ದು. ಸಾಲ್ವ್ಡ್ ಕ್ವಶನ್ ಪೇಪರ್ 2017ರಿಂದ 2023 ತನಕ ನಿಮಗೆ ಇರುತ್ತೆ. ಈ ವಿಡಿಯೋದಲ್ಲಿ 12th ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದು, ಬಿಸ್ನೆಸ್ ಸ್ಟಡಿಗೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು. 100% ಅಪ್ಡೇಟ್ ಆಗಿರತಕ್ಕಂತಹ 2023-24ನೇ ಸಾಲಿನ ಸಿಲೆಬಸ್ ಬಗ್ಗೆ ಅವರು ಮಾಹಿತಿನ ಕೊಟ್ಟಿದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವರು ತಿಳಿಸಿರುವಂಥದ್ದು. ಮಾಡಲ್ ಕ್ವಶನ್ ಪೇಪರ್ 2023-24ನೇ ಸಾಲಿನಲ್ಲಿ ಯಾವ್ಯಾವ ಥರ ಬರುತ್ತೆ, ಸೊ ಈ ವಿದ್ಯಾರ್ಥಿಗಳು ಯಾವ್ಯಾವ ಥರ ಬರೀಬೇಕು, ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಯಾವ ಥರ ಇರುತ್ತೆ. ಸೊ 2023ರ ಒಂದು ಕ್ವಶನ್ ಪೇಪರನ್ನು ಕೂಡ ಸಾಲ್ವ್ ಮಾಡಿ ಅವರು ತಿಳಿಸಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಚಾಪ್ಟರ್ ವೈಸಲ್ಲಿ ಕೂಡ ಅವರು ಯಾವ್ಯಾವ್ದು ಇಂಪಾರ್ಟೆಂಟ್ ಇರುತ್ತೆ, ಸಿಲೆಬಸ್ಸಲ್ಲಿ ಏನೇನು ಪ್ರಮುಖವಾಗಿರುತ್ತೆ, ಯಾವ್ಯಾವುದನ್ನು ವಿದ್ಯಾರ್ಥಿಗಳು ಗಮನ ಹರಿಸಬೇಕು, ಯಾವುದರ ಮೇಲೆ ಹೆಚ್ಚಿಗೆ ಕ್ವಶನ್ಸ್ಗಳು ಬರುತ್ತೆ, ಯಾವುದನ್ನು ವಿದ್ಯಾರ್ಥಿಗಳು ಹೆಚ್ಚಿಗೆ ಒಂದು ಪ್ರಾಕ್ಟೀಸ್ ಮಾಡೋದ್ರ ಮುಖಾಂತರ ಹೆಚ್ಚಿಗೆ ಸ್ಕೋರನ್ನು ಮಾಡ್ಬೋದು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು. ಈ ಒಂದು ಬುಕ್ಸ್ನಲ್ಲಿ ವಿದ್ಯಾರ್ಥಿಗಳು ಈ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಪರ್ಚೇಸ್ ಮಾಡೋದ್ರ ಮುಖಾಂತರ ಹೆಚ್ಚಿಗೆ ಒಂದು ಪಾಸ್ ಆಗೋದು ಕಷ್ಟ ಆಗಿರೋ ವಿದ್ಯಾರ್ಥಿಗಳಾಗಿರ್ಬೋದು, ಹೆಚ್ಚಿಗೆ ಸ್ಕೋರ್ ಮಾಡಬೇಕು ಅನ್ನುವಂಥ ವಿದ್ಯಾರ್ಥಿಗಳು ಕೂಡ ಪರ್ಚೇಸ್ ಮಾಡಿ ಉಪಯುಕ್ತ ಮಾಹಿತಿಯನ್ನು ಪಡ್ಕೋಬೋದು ಅಂತ ಹೇಳಿ.
ತಿದ್ದುಪಡಿ ಏನು ಮಾಡಿದ್ದಾರೆ ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂಥದ್ದಾದರೆ, ಸೊ ಹಿಂದೆ 3 ಬಾರಿ ಪರೀಕ್ಷೆನ ಮಾಡ್ತೀವಿ ಅಂತ ಇಲಾಖೆ ಕಡೆಯಿಂದ ಮಾಹಿತಿನ ಕೊಟ್ಟಿದ್ರು. ಸೊ ವಿದ್ಯಾರ್ಥಿಗಳಿಗೆ Karnataka ಸರ್ಕಾರದ ನಡವಳಿಗಳೆಲ್ಲ ರಿಲೀಸ್ ಆಗಿತ್ತು. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಹಿಂದೆ ಕಳೆದ ವರ್ಷಗಳಲ್ಲಿ ಯಾವ ಥರ ಇತ್ತು ಅಂದರೆ ಒಂದು ಬಾರಿ ಪರೀಕ್ಷೆ ಇರ್ತಿತ್ತು, ಆನ್ಯುವಲ್ ಎಕ್ಸಾಮ್, ವಾರ್ಷಿಕ ಪರೀಕ್ಷೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಸಪ್ಲಿಮೆಂಟರಿ ಎಕ್ಸಾಮ್, ಪೂರಕ ಪರೀಕ್ಷೆ ಅಂತ ಕೊಡ್ತಾ ಇದ್ರು. ಈ ಪೂರಕ ಪರೀಕ್ಷೆ ಅನ್ನುವಂಥ ಪದದಿಂದ ಅಥವಾ ಸಪ್ಲಿಮೆಂಟರಿ ಎಕ್ಸಾಮ್ ಅನ್ನೋದ್ರಿಂದ ವಿದ್ಯಾರ್ಥಿಗಳಿಗೆ ನಾವು ಫೇಲ್ ಆಗಿ ಬಂದಿದ್ದೀವಿ ಅಥವಾ ನಮಗೆ ವ್ಯಾಲ್ಯೂ ಇಲ್ಲ, ಈ ಥರ ಒಂದು ಬೇರೆ ಬೇರೆ ರೀತಿಯಲ್ಲಿ ನೆಗೆಟಿವ್ ಆಗಿ ಅವರಿಗೆ ವಿದ್ಯಾರ್ಥಿಗಳ ಮನೋಭಾವನೆ ಬರ್ತಾ ಇತ್ತು. ಸೊ ಈ ಒಂದು ರೀಸನಿಂದ ಅದನ್ನು ತೆಗೆದುಬಿಟ್ಟು ಒಂದು ಬಾರಿ ಆ್ಯನ್ಯುವಲ್ ಎಕ್ಸಾಮ್, ಆದರೆ 3 ಬಾರಿನೂ ಆ್ಯನ್ಯುವಲ್ ಎಕ್ಸಾಮ್ ರೀತಿಯಲ್ಲೇ ಕೊಡೋದಕ್ಕೆ ವಿದ್ಯಾರ್ಥಿಗಳಿಗೆ ಸೊ ಒಂದು ಎಕ್ಸ್ಟ್ರಾ ಅಟೆಂಪ್ಟನ್ನು ಕೊಡೋದಕ್ಕೆ ಒಂದು ಬಾರಿ ಸಪ್ಲಿಮೆಂಟರಿ ಎಕ್ಸಾಮ್, ಒಂದು ಬಾರಿ ಆ್ಯನ್ಯುವಲ್ ಎಕ್ಸಾಮ್ ಇರ್ತಿತ್ತು. ಸೊ ಬಟ್ ವಿದ್ಯಾರ್ಥಿಗಳಿಗೆ 2 ಬಾರಿ ಪರೀಕ್ಷೆ ಆಗ್ತಿತ್ತು ವರ್ಷದಲ್ಲಿ. ಈಗ 3 ಬಾರಿ ಪರೀಕ್ಷೆನ ಕೊಡೋದಕ್ಕೆ ನಿರ್ಧಾರ ಮಾಡಿದ್ರು. ಸೊ ಈ 3 ಬಾರಿ ಪರೀಕ್ಷೆಗೆ ಯಾವ ಥರ ಮಾಡ್ತಾರೆ ಏನೇ ಅಂತೆಲ್ಲ ಮಾಹಿತಿನ ಕೂಡ ಕೊಟ್ಟಿದ್ರು. ಆ ಒಂದು ಗೈಡ್ಲೈನ್ಸಲ್ಲಿ ಕೂಡ ವೀಕ್ಷಣೆ ಮಾಡ್ಕೋಬೋದು. ಟೆಲಿಗ್ರಾಮಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೇವೆ, ವಿಡಿಯೋ ಕೂಡ ಮಾಡಿದ್ದೀವಿ ಅಂತ ಹೇಳ್ತಾ ಈಗ ಏನು ಚೇಂಜಸ್ ಆಗಿದೆ ಸೊ ಅದ್ರ ಬಗ್ಗೆ ಹಿಂದಿನ ಮಾಹಿತಿನ ಕೊಟ್ಟಿದ್ವಲ್ಲ. ಸೊ ಇಲ್ಲಿ ನೀವು ಪ್ರಸ್ತುತ ಸರ್ಕಾರಿ ಆದೇಶದ ಮಾಹಿತಿ ಮತ್ತೆ ಏನಿತ್ತು ಮತ್ತು ನಂತರದಲ್ಲಿ ತಿದ್ದುಪಡಿ ಮಾಡಿರುವುದು ಏನು ಅಂತ ಇಲ್ಲಿ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಇಲ್ಲಿ ಅವರ ಮಾಹಿತಿನ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಬಹುದಾಗಿರುವಂಥದ್ದು. ಸೊ ಫಸ್ಟ್ ಏನಿತ್ತು, ಸೊ ಮೊದಲನೇದಾಗಿ ಪ್ರಥಮ ಬಾರಿಗೆ ಪರೀಕ್ಷೆ ತೆಗೆದುಕೊಳ್ಳುವಂಥ ವಿದ್ಯಾರ್ಥಿಗಳು ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡ್ಬೋದು. ಪ್ರಥಮ ಬಾರಿಗೆ ಪರೀಕ್ಷೆ ತೆಗೆದುಕೊಳ್ಳುವಂತಹ ಹೊಸ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಖಾಸಗಿ ಅಭ್ಯರ್ಥಿಗಳು ಎಲ್ಲ ವಿಷಯಗಳಲ್ಲಿ ಪರೀಕ್ಷೆ 1 ಬರೆಯುವುದು ಕಡ್ಡಾಯ ಅಂತ ಮಾಹಿತಿನ ಕೊಟ್ಟಿದ್ರು. ನೇರವಾಗಿ ಪರೀಕ್ಷೆ 2 ಮತ್ತು 3ಕ್ಕೆ ಹಾಜರಾಗುವಂತಿಲ್ಲ ಅಂತ ಮಾಹಿತಿನ ಕೊಟ್ಟಿದ್ರು. ಅಂದರೆ ಫಸ್ಟ್ ಟೈಮ್ ಎಕ್ಸಾಮನ್ನು ಬರೆಯುವಂಥ ವಿದ್ಯಾರ್ಥಿಗಳಿಗೆ ಸೊ ಹಿಂದೆ ಇದ್ದಿರೋಂಥ ಆದೇಶದ ಪ್ರಕಾರ ಸೊ ಫಸ್ಟ್ ಟೈಮ್ ಆ್ಯನ್ಯುವಲ್ ಎಕ್ಸಾಮನ್ನು ಕಟ್ತಕ್ಕಂಥ ಖಾಸಗಿ ಅಭ್ಯರ್ಥಿಗಳು ಅಂದರೆ ಪ್ರೈವೇಟ್ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಈ ಒಂದು ಪರೀಕ್ಷೆನ ಕಾಲೇಜಿಗೆ ಅಂದರೆ ಶಾಲೆಗೆ ಹೋಗಿ ಪರೀಕ್ಷೆನ ಕಟ್ತಾರಲ್ಲ SSLC PUC ವಿದ್ಯಾರ್ಥಿಗಳು, ಈ ಒಂದು ವಿದ್ಯಾರ್ಥಿಗಳಿಗೆ ಫಸ್ಟ್ ಎಕ್ಸಾಮ್ ಏನು ಮಾಡ್ತಾರಲ್ಲ ಅದನ್ನು ಪರೀಕ್ಷೆನ ಬರೆಯೋದು ಕಡ್ಡಾಯ ಆಗಿತ್ತು. ಸೊ ಎರಡನೇ ಮೂರನೇ ಪರೀಕ್ಷೆಗೆ ಡೈರೆಕ್ಟಾಗಿ ನಾವು ಕಟ್ಟಲಿಕ್ಕೆ ಅಂದರೆ ಪರೀಕ್ಷೆನ ಬರೀಲಿಕ್ಕೆ ಬಿಡೋದಿಲ್ಲ ಅಂತ ಮಾಹಿತಿನ ಕೊಟ್ಟಿದ್ರು. ಈಗ ಏನು ಚೇಂಜಸ್ ಮಾಡಿದ್ದಾರೆ ಅಂತ ಮಾಹಿತಿ ನೋಡಿದ್ರೆ ತಿದ್ದುಪಡಿ ಏನಾಗಿದೆ ಸೊ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಳಿದರೆ, ಪ್ರಥಮ ಬಾರಿಗೆ ಪರೀಕ್ಷೆ ತೆಗೆದುಕೊಳ್ಳುವ ಹೊಸಬರು ಮತ್ತು ಖಾಸಗಿ ಅಭ್ಯರ್ಥಿಗಳು ಎಲ್ಲ ವಿಷಯಗಳಲ್ಲಿ ಪರೀಕ್ಷೆ 1ರ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯ, ನೇರವಾಗಿ ಪರೀಕ್ಷೆ 2 ಮತ್ತು 3ಕ್ಕೆ ಹಾಜರಾಗುವಂತಿಲ್ಲ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ನೋಂದಣಿ ಮಾಡ್ಕೋಬೇಕು, ಅದು ಕಡ್ಡಾಯ ಆಗಿರುತ್ತೆ. ನೀವು ಪರೀಕ್ಷೆನ ಬರೆದಿಲ್ಲ ಅಂದ್ರೂ ಕೂಡ ಆಗುತ್ತೆ, ಯಾಕಂದ್ರೆ ಅವರು ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯ ಅಂತ ಕೊಟ್ಟಿದ್ರೆ, ಇಲ್ಲಿ ಪರೀಕ್ಷೆ ಬರೆಯುವುದು ಕಡ್ಡಾಯ ಅಂತ ಕೊಟ್ಟಿದ್ರು ಮೊದಲು. ಈಗ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯ ಅಂತ ಕೊಟ್ಟಿದ್ರೆ ನೀವು ರಿಜಿಸ್ಟ್ರೇಷನ್ ಅಂತೂ ಫಸ್ಟ್ ಎಕ್ಸಾಮ್ ಮಾಡ್ಕೊಳ್ಳೇಬೇಕಾಗಿರುತ್ತೆ. ಹೊಸ ವಿದ್ಯಾರ್ಥಿಗಳು ಅಂದರೆ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು, ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಈ ಥರ ಅಂದರೆ ಇವಾಗ ಖಾಸಗಿ ಪರೀಕ್ಷೆನ ಕಟ್ಟುವಂಥ ವಿದ್ಯಾರ್ಥಿಗಳು ಕೂಡ ನೋಂದಣಿ ಫಸ್ಟ್ ಎಕ್ಸಾಮ್ಗೆ ಮಾಡ್ಕೋಬೇಕಾಗಿರುತ್ತೆ. ಸೆಕೆಂಡ್ ಥರ್ಡ್ ಎಕ್ಸಾಮ್ಗೆ ನೋಂದಣಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಪರೀಕ್ಷೆಗೆ ನೋಂದಣಿ ಮಾಡ್ಕೊಂಡು ಪರೀಕ್ಷೆನ ಫಸ್ಟ್ ಅಟೆಂಪ್ಟಲ್ಲಿ ಬರೆಯೋಕ್ಕಾಗಿಲ್ಲ ಅಂದ್ರೂ ಕೂಡ ಈ ವಿದ್ಯಾರ್ಥಿಗಳಿಗೆ 2 3ನೇ ಅವಕಾಶದಲ್ಲಿ ಬರೀಬೋದು ಅಂತ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ ವಿದ್ಯಾರ್ಥಿಗಳಿಗೆ. ಸೊ ಇದು ಒಂದು ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಸಾಕಷ್ಟು ರೀಸನ್ಸ್ ಇಂದ ಪರೀಕ್ಷೆನ ಬರೆಯೋದ್ರಿಂದ ವಂಚಿತ ಆಗ್ತಿದ್ರು. ಈ ವಿದ್ಯಾರ್ಥಿಗಳಿಗೆ ಇದು ಗುಡ್ ನ್ಯೂಸ್ ಆಗುತ್ತೆ. ನಂತರದಲ್ಲಿ SSLC ಮತ್ತು ದ್ವಿತೀಯ PUC ಪರೀಕ್ಷೆಗಳನ್ನು ಅನುತ್ತೀರ್ಣರಾಗಿ ಮರು ಪ್ರಯತ್ನಿಸುವ ವಿದ್ಯಾರ್ಥಿಗಳಿಗೆ ಹಾಲಿ ವ್ಯವಸ್ಥೆಯನ್ನು ಮುಂದುವರಿಸ್ತೇವೆ ಅಂತ ಹಿಂದೆ ಮಾಹಿತಿನ ಕೊಟ್ಟರು. ಈಗ ಚೇಂಜಸ್ ಏನು ಮಾಡಿದ್ದಾರೆ ಅಂದರೆ ದ್ವಿತೀಯ PUC ಪರೀಕ್ಷೆಯನ್ನು ತೆಗೆದುಕೊಂಡ ಎಲ್ಲ ವಿದ್ಯಾರ್ಥಿಗಳಿಗೆ ಅಂಕಗಳ ಸುಧಾರಣಾ ವ್ಯವಸ್ಥೆ ಜಾರಿಗೊಳಿಸಿರುವುದರಿಂದ ಮರು ಪ್ರಯತ್ನಿಸುವ ರಿಜೆಕ್ಷನ್ನ ವ್ಯವಸ್ಥೆಯನ್ನು ಕೈ ಬಿಡುವುದು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ 2nd PUC ವಿದ್ಯಾರ್ಥಿಗಳಿಗೆ ಸೊ ಅಂಕಗಳ ಸುಧಾರಣಾ ಇಂಪ್ರೂವ್ಮೆಂಟ್ನ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡಿದ್ದಾರೆ ಅಂತ ಈ ರೀಸನ್ಸಿಂದ ಅವರಿಗೆ ರಿಜೆಕ್ಷನ್ ವ್ಯವಸ್ಥೆ ಕೈ ಬಿಡುತ್ತೇವೆ. ಅಂದರೆ ಮತ್ತೆ ಅವರು ವಿದ್ಯಾರ್ಥಿಗಳು ಫೇಲ್ ಆದರೂ ಮಾತ್ರ ಸಪ್ಲಿಮೆಂಟರಿ ಕೊಡ್ತಾರೆ ಅನ್ಸುತ್ತೆ. ಈ ಒಂದು ವಿದ್ಯಾರ್ಥಿಗಳಿಂದೆಲ್ಲ ಪಾಸಾಗಿನೂ ನನಗೆ ಬೇರೆ ಮಾರ್ಕ್ಸ್ ಅಂದರೆ 3 ಬಾರಿ ಪರೀಕ್ಷೆಯನ್ನು ಬರೀತೀನಿ ನಾನು ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಅನ್ವಯ ಆಗೋದಿಲ್ಲ ಅನ್ನೋ ಥರ ಅವರು ಕೊಟ್ಟಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಕ್ಲಾರಿಟಿ ಇಲಾಖೆಯವರು ಕೊಡಬೇಕಾಗಿರುವಂಥದ್ದು. ಸೊ ಇದು ಯಾವ ಥರ ಜಾರಿಗೊಳಿಸಿದ್ದಾರೆ ಏನು ಎತ್ತ ಅಂತ. ಸೊ ಇದು ಈ ಒಂದು ವಿಡಿಯೋ ಆಗಿರತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ. ಈ ಒಂದು ವಿದ್ಯಾರ್ಥಿಗಳಿಗೆ 2nd PUC ಅವರಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳಬಹುದಾಗಿರುವಂಥದ್ದು. ಅಂದರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಯಾಕಂದರೆ ಮರು ಏನು ಟ್ರೈ ಮಾಡೋದಿರುತ್ತಲ್ಲ ವಿದ್ಯಾರ್ಥಿಗಳಿಗೆ, ಅದನ್ನು ಕೈ ಬಿಡ್ತೀವಿ ವ್ಯವಸ್ಥೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬರುತ್ತೆ, ಅದ್ರ ಬಗ್ಗೆ ಮಾಹಿತಿನ ಕೊಡ್ತೇವೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರಿದೆ ಅಂತ ವಿಡಿಯೋನ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಕ್ಲಿಕ್ ಮಾಡಿ.